ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಒಂದು ವಾಕ್ಯ ಇದೆ, ಆರೋಗ್ಯಂ ಪರಮಧನಂ ಅಂತೆ. ಅಂದರೆ ಹೆಲ್ತ್ is wealth ಅನ್ನೋ ಥರ ಅದನ್ನು ಬರೆದಿದ್ದಾರೆ. ಅದನ್ನು ಬರೆದಿರೋರು ಹಿರಿಯರಾದ ಅಜರ್, ನಿಮ್ಮ ಹೆಸರು ರೀ?
ಬಸಪ್ಪ ರೀ, ಬಸಪ್ಪ ಕಾಳಪ್ಪ ಬಡಿಗೇರ್ ರೀ.
ಬಸಪ್ಪ ಕಾಳಪ್ಪ ಬಡಿಗೇರ್ ಅಂತ ಇವರು ಹಿರಿಯರು. ಅದರಾಗಿ ಆಮೇಲೆ ಇನ್ನೊಂದೇನೆಂದರೆ ಇವರು ಈ ಕಲಾವಿದರು. ಅಂದರೆ ನಮ್ಮ ಉತ್ತರ ಕರ್ನಾಟಕದ ರಥಗಳು ಮತ್ತು ತೇರಂತಾರೆ. ಸೊ ಅದನ್ನೆಲ್ಲ ಇವರು ತಯಾರು ಮಾಡ್ತಾರೆ. ಇಲ್ಲಿ ಬಂದು ಇವೆಲ್ಲ ನೋಡಿದಾಗ ನನಗೇನೋ ಅವ್ರ ಜೊತೆಗೆ ಮಾತಾಡ್ಬೇಕನ್ನಿಸ್ತು. ಕಾರಣ ಏನಂದರೆ ಅವರಿರೋದು ಇಲ್ಲೇ ನನ್ನ ತಮ್ಮನ ಮನೆ ಪಕ್ಕದಲ್ಲಿ. ಅಂದರೆ ನನ್ನ ತಮ್ಮ ಅಂದರೆ ಡಾಕ್ಟರ್ ನಂದಕುಮಾರ್ ಅಂತ, ಅವನ ಮನೆ. ಆಮೇಲೆ ಆ ಕಡೆ ಇರೋದು ಆಸ್ಪತ್ರೆ. ಸೊ ಹೀಗಾಗಿ ಇಲ್ಲಿ ಬಂದಾಗ ನಾನು ನೋಡಿದೆ, ಹಿರಿಯವರು ತುಂಬ ತಮ್ಮ ಕೈ ಚಳಕವನ್ನು ಚಲಾಯಿಸಿ ತುಂಬ ಒಳ್ಳೆಯ ರಥಗಳನ್ನೆಲ್ಲ ಮಾಡಿದ್ದಾರೆ. ಸೊ ಅವರು ಎಷ್ಟೊಂದು ಸಂಭಾಯ್ತರಂದರೆ ಭಾಳ ಸಂಭಾಯ್ತವರು. ಸೊ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಈಗ ನಮ್ಮ ಮೂಲಕ ಏನು ಸಾಧ್ಯವೋ, ಸೊ ನಮ್ಮ ಮೂಲಕ ಏನು ಸಾಧ್ಯ ಅಂದರೆ ಸೊ ಅವರನ್ನು ಪ್ರಚಾರ ಮಾಡೋದು, ಇದು ನಾವು ಮಾಡುವಂಥ ಒಂದು ಅವ್ರಿಗೆ ಮಾಡುವಂಥ ಸಹಾಯ ಕೂಡ ಆಗ್ಬೋದು ಅಷ್ಟೇ. ಬಟ್ ಏನಂದರೆ ಅವರು ಇಷ್ಟೊಂದು ಎಲ್ಲ ಕಲೆಯನ್ನು ಮಾಡಿ ಸುಮಾರು ಎಷ್ಟೋ ರಥಗಳು ಮತ್ತು ತೇರುಗಳನ್ನು ಮಾಡಿದ್ದಾರೆ. ಅಜ್ಜ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ?
ಈಗ ನಾವು ಒಂದು 40 ವರ್ಷ ಹಿಂದೆ ಹಿಡಿದು ಮಾಡ್ತಾರೆ.
40 ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ರಿ. ನೀವು ಎಲ್ಲಿ ಕಲಿತ್ರಿ ಏನು?
ಬರ್ರಿ.
ನೀವು ಎಲ್ಲಿ ಕಲಿತ್ರಿ? ಎಲ್ಲಿ ಕಲ್ತಿದ್ದು ಎಲ್ಲಿ?
ಎಲ್ಲಿ ಕಲಿತೆ ಇಲ್ಲ ರೀ ನಾವು.
ಹಾಂ ಹಾಂ.
ಎಲ್ಲಿ ಸ್ವಂತ ರೀ.
ಹ್ಞೂ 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 ಈ ಕಡೆ ಬರ್ರಿ. ಸ್ವಂತ. ಇಲ್ಲಿವರೆಗೆ ಎಷ್ಟು ರಥಗಳನ್ನು ಮಾಡಿರಿ ನೀವು?
ಇಲ್ಲಿ ಇವರಿಗೆ ಒಂದು 19 ರಥಗಳಾಗ್ಯಾವ ರೀ.
19 ರಥ. ಯಾವ್ಯಾವ ಊರಾಗ ಕೊಟ್ರಿ ಏನು?
ಅವು ಫಸ್ಟಕ್ಕೆ ಮಾಡಿದ್ದು ಇಲ್ಲಿ ಮಾಲಿಂಪುರ ಹತ್ರ ಚಿಮ್ಮಾಡ್ರಿ.
ಮಾಲಿಂಗ್ಪುರ ಹತ್ರ ಚಿಮ್ಮಡ.
ಚಿಮ್ಮಾಡ.
ಹ್ಞೂ ಹ್ಞೂ ಹ್ಞೂ.
ನಂತರ ಇಲ್ಲಿ ಸಾವಳಗಿ ಶಿವಲಿಂಗೇಶ್ವರ ಗುಡಿ ರೀ.
ಸಾವಳಗಿ ಶಿವಲಿಂಗೇಶ್ವರ ಗುಡಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ನಂತರ ಕುಳ್ಳೋಳಿ ರೀ, ವಿಠೋಬ ದೇವ್ರ ಗುಡಿ ರೀ.
ಹ್ಞೂ. ಕುಳೋ ವಿಠೋಬ ದೇವ್ರ ಗುಡಿ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ನಂತರ ಇದ್ರದ್ದು ರೀ ಜೇಂಬಿ ರೀ, ಕೆ ಡಿ ಜೇಂಬಿ ಅಂತ ಬರುತ್ತೆ ಇದೆ.
ಹ್ಞೂ. ಕೆ ಡಿ ಜಂಬಿಗಿ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಇಲ್ಲಿ ಮಾನಸ ರೇಟಿಗೆ ಒಂದು ಮಾಡಿದ್ದೀವಿ ರೀ.
ಹ್ಞೂ ಹ್ಞೂ.
ಇಲ್ಲಿ ತುಂಗಳ ಅಂಬಾರ ಮಠಕ್ಕೊಂದು ಮಾಡಿದ್ದೀವಿ ರೀ.
ಹ್ಞೂ.
ಮತ್ತು ಇದ್ರ ಹತ್ರ ರೀ ಮುಗುಳು ಕೊಡ್ತಳ ಕಣದಾಳ ಮಠಕ್ಕೊಂದು ಮಾಡಿದ್ದೀವಿ ರೀ.
ಮುಗುಳ್ಕೋಡ್ ಹತ್ರ ಕಣದಾಳ.
ಕಣದಾಳ ರೀ, ಹುಲ್ಕಂತೇಶ್ವರ ಮಠಕ್ಕೊಂದು ಮಾಡಿದ್ದೀವಿ ರೀ.
ಹಾಂ ಹಾಂ ಹಾಂ.
ಮತ್ತು ಚಾಮರಾಜನಗರ ಹತ್ರ ಹರದನಹಳ್ಳಿಗೆ ಒಂದು ಮಾಡಿದ್ದೀವಿ ರೀ. ಯಡಿಯೂರು ಸಿದ್ಧಲಿಂಗೇಶ್ವರ ಹುಟ್ಟಿದ ಜನ್ಮಸ್ಥಳ ರೀ.
ಹ್ಞೂ
ಚಾಮರಾಜನಗರ ಹತ್ರ ಹರದನಹಳ್ಳಿ ರೀ, ಅಲ್ಲಿ ಒಂದು ಮಾಡಿ ಕಳ್ಸಿದ್ವಿ ರೀ.
ಹ್ಞೂ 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 ಹ್ಞೂ
ಹಾಸನ ಅಂತ ಒಂದು ಮಾಡಿದ್ದೀವಿ ರೀ.
ಹ್ಞೂ
ಇಲ್ಲೇ ಹುಬ್ಬಳ್ಳಿ ಹತ್ತಿರ ಕಿತ್ತೂರು ರೀ.
ಹ್ಞೂ.
ನವಲಗುಂದ ಕಿತ್ತೂರು ರೀ.
ಹ್ಞೂ.
ಮತ್ತು ಇಲ್ಲಿ ರೋಣ ತಾಲೂಕು ಬೆಳವಣಿಗೆ ಇರ್ಬದ್ದೇವ್ರ ತೇರು ರೀ.
ಹ್ಞೂ.
ಇದು ಮುಂದೆ ಇಲ್ಲಿ ಬಾಡಿಗೆ ಒಂದು ಮಾಡಿದ್ವಿ ರೀ.
ಹ್ಞೂ.
ಇಲ್ಲಿ ಮೊನ್ನೆ ಸಲ್ಗರ್, ಮಹಾರಾಷ್ಟ್ರ ಸಲ್ಗರ್ ಅಂತ ಒಂದು ಮಾಡಿದ್ವಿ ರೀ.
ಹ್ಞೂ.
ಎಲ್ಲ ಕಡೆ ಒಂದೊಂದು ಕೆಲವು ನಡೆದಾವೆ. ಈಗ ಒಂದು ಇದು ಕುಂಬಾರ ಹಳ್ಳದ ಮಾಡಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ.
ಕುಂಬಾರ ಹಳ್ಳ.
ಕುಂಬಾರಹಳ್ಳದ
ಹ್ಞೂ.
ಶ್ರೀ ಸದಾಶಿವ ಚಂದ್ರಗಿರಿ ಪ್ರಸನ್ನ ಕುಂಬಾರಹಾಳ ಅಂತ ಇಲ್ಲೇ ನಮ್ಮ ಜಮಖಂಡಿ ತಾಲೂಕಿನ ಹತ್ರ ಕುಂಬಾರಹಾಳ ಅನ್ನೋ ಒಂದು ಗ್ರಾಮಕ್ಕೆ ಈ ರಥವನ್ನು ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಈ ರಥ ಎಷ್ಟು ಫೀಟ್ ಐತ್ರಿ? ಅಂದ್ರೆ ಎಷ್ಟು ಎತ್ತರ ಐತಿ ಇದು?
21 ಫೀಟ್ ಐತ್ರಿ.
21 ಫೀಟ್ ಐತ್ರಿ.
ಹ್ಞೂ.
ಹ್ಞೂ ಹ್ಞೂ 21 ಫೀಟ್. ಇದು ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಿ ನೀವು ಇದನ್ನು, ಈ ರಥ?
ಇದು ನಮ್ದು ಈಗ 10 ತಿಂಗಳು ಆತ್ರಲ್ಲ.
10 ತಿಂಗಳು.
10 ತಿಂಗಳು ದಿವಸ ಒಂದು 6 ಮಂದಿ ಇದ್ದೀವಿ ರೀ.
10 ತಿಂಗಳದಾಗ 6 ಜನ
ಹ್ಞೂ.
21 ಫೂಟ್ದು ರಥ ಮಾಡಿದ್ರಿ.
ಫೂಟ್ ಐತೆ.
ಹ್ಞೂ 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 ಹ್ಞೂ. ಏನು ಸಾಮಾನ್ಯ ಅಲ್ಲ ಇದು.
ಹ್ಞೂ, ಎಲ್ಲ ಸಲ.
ಎಲ್ಲ ಸಾಗವಾನಿ, ಎಲ್ಲ ಟೀ ಕುಡ್ ಇದ್ರಲ್ಲಿ ಮಾಡ್ತಾರೆ.
ಹ್ಞೂ.
ಇವೆಲ್ಲ ಇನ್ನೆಲ್ಲ ಗಾಲಿ ಎಲ್ಲ ಇದ್ರ ಬರ್ತಾವಲ್ಲ, ಕಲ್ಲಿನ ಗಾಲಿಗಳು ಬರ್ತಾವೆಲ್ಲ, ಕಲ್ಲಿನ ಗಾಲಿ.
ಗಾಲಿ ಕಲ್ಲಿನ ಗಾಲಿ ಬರ್ತಾವೆ.
ಹ್ಞೂ ಹ್ಞೂ. ಇವಕ್ಕೆಲ್ಲ ಏನೇನು ಅಂತ ಅಂತಾರೆ ಈಗ? ಈಗ ನನಗೆ ನೋಡೋದು ಶಿವ ಅನಿಸ್ತೈತಿ ಇದು.
ಹ್ಞೂ, ಸಿಂಹನ್ ರೀ.
ಸೊ ಶಿವನ ನೀವು ಏನಂತ ಹೇಳಿ ಕರಿತೀರಿ ಅದಕ್ಕೆ?
ಹ್ಞೂ, ಸಿಂಹ ಅಂತ ಐತ್ರಿ.
ಶಿವ ಅಂತ ಹೇಳಿ ಕರಿತೀರಿ.
ಹಾಂ, ಸಿಂಹ ಅಂತ ಹೇಳ್ತಾರೆ.
ಹಾಂ, ಅಂದ್ರೆ ನಿಮ್ಮ ಭಾಷೆ ಒಳಗೆ ಅಂದ್ರೆ ಈಗ ಏನಪ್ಪ ಅಂತಂದ್ರೆ ಈಗ ಒಂದೊಂದು ಈಗ ಇದಕ್ಕೇನು ನನಗೆ ಗುರ್ತಿರಂಗಿಲ್ಲ.
ಈ ಕೊಡಿತೈತಿ ನಮ್ಮ ಭಾಷೆದೊಳಗೆ ರೀ.
ಕೊಡ್ತಿ ಕೊಡ್ತಿ. ಹ್ಞೂ ಹ್ಞೂ ಹ್ಞೂ.
ಹಾಂ.
ಅಲ್ಲ ಈಗ ಭಾಷೆ.
ಈ ಉಳಿ ಅಂದ್ರೆ ಚಿಸಲ್ ಅಂತೇಳಿ ಇಂಗ್ಲೀಷ್ ಒಳಗೆ ಚಿಸಲ್ ಅಂತ ಬರ್ತಾವೆ ಉಳಿಗಳು ಈಗ.
ಹ್ಞೂ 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 ಹ್ಞೂ. ಅಲ್ಲ ಅಂದ್ರೆ ನಾನೇನು ಹೇಳ್ತಾ ಇರೋದಂದ್ರೆ ಈಗ ಎಲ್ಲರೂ ಈಗ ನಾ ಈಗ ಶಿವನ್ ಅಂತಾರೆ, ನೀವು ಶಿವನ್ ಅಂತೀರಿ.
ಹ್ಞೂ.
ಬಟ್ ಆದರೂ ಅದರೇ ಆದಂಥ ಮತ್ತು ಈಗ ನೀವು ರಥಕ್ಕೆ ಏನೋ ಅಂತ ಒಂದು ಹೆಸರು ಅಂತಿರ್ತೀರಿ ಹಿಂಗೆ.
ಇಲ್ಲಿ ಕೀರ್ತಿ ಮುಖ ಮಾಡಿರ್ತಾರೆ.
ಹಾಂ ಹಾಂ, ಅದೇ ಅದೇ, ಹಾಂ, ಕೀರ್ತಿ ಮುಖ ಈ ಥರ.
ಈ ಸದಾಶಿವ ಬಗಲ ಸದಾಶಿವ ನಿಂತಂಗೆ ಫೋಟೋ ರೀ.
ಹ್ಞೂ
ಆ ಕಡೆ ಚಂದ್ರತಾಯಿ ಇದು ರೀ.
ಹ್ಞೂ
ಯಾವ್ಯಾವ ದೇವಸ್ಥಾನಕ್ಕೆ ಒಂದು ಬೇರೆ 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 ಬರ್ತಾವ್ರಲ್ಲ, ಎಲ್ಲ ಮಾಡಿ ಮಾಡ್ಯಾರ.
ಹ್ಞೂ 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 ಹ್ಞೂ
ಬುಕ್ ಮಾಡಿ.
ಹ್ಞೂ.
ಈ ಚಾಮರಾಜನಗರ ಹತ್ರ ಹರವನಹಳ್ಳಿ ಇದೆ.
ಚಾಮರಾಜನಗರ ಹರದನಹಳ್ಳಿ.
ಹಾಂ, ಮೈಸೂರು ದಾಟಿ ಬರೋದ್ರಪ್ಪ.
ಹ್ಞೂ ಹ್ಞೂ ಹ್ಞೂ
ಇದು ಸಿಂಹಾಸನ ರೀ, ಜಗದ್ಗುರುಗಳು ಕೊಂಡ್ರು ಸಿಂಹಾಸನ ರೀ.
ಹ್ಞೂ
ಇಲ್ಲಿ ಮಾದರಿ ಮಾಡಿದ್ರು, ಯಡೂರು ಹತ್ರ ಮಾದರಿ ರೀ, ಮಾದರಿ.
ಹ್ಞೂ
ಇದು ಕಣದಾಳ ಹುಲ್ಕಂತೇಶ್ವರ ದೇವಸ್ಥಾನ ತೇರು ರೀ.
ಹ್ಞೂ.
ಇದು 27 ಫೂಟ್ ಹೈಟ್ ಐತಿ.
27 ಫೂಟ್ ಹೈಟ್ ಐತಿ.
ಇದು ಗದಗ ತೋಂಟದಾರ್ಯ ಮಠದ ಬಾಗಿಲು ಚೌಕಟ್ಟು ರೀ.
ಗದಗ ತೋಂಟದಾರಿ.
ಎಲ್ಲ ಕೈ ವರ್ಕ ರೀ.
ಹ್ಞೂ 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 ಹ್ಞೂ
ಇಲ್ಲಿ ಐತೆ ಅದು.
ಹ್ಞೂ ಇದೆಲ್ಲ ಇದು ಇರಲಿ, ಒಂದು ನಿಮಿಷ ನಿಮಿಷ.
ಇದು ಇಲ್ಲೇ ಸಾವಳಗಿ ಶಿವಲಿಂಗೇಶ್ವರ ತೇರು ರೀ.
ಹ್ಞೂ ಹ್ಞೂ ಹ್ಞೂ
ಗುಡಿ ಮ್ಯಾಗ. ಇದನ್ನು ಶಿವಮೊಗ್ಗಕ್ಕೆ ಮಾಡಿ ಕಳಿಸಿದ್ರು. ಇದನ್ನು ಗದಗ ಹತ್ರ ಮುಂಡ್ರಿಗೆ ಮಾಡಿ ಕಳಿಸಿದ್ರು.
ಹ್ಞೂ ಆ್ಯಕ್ಚುಲಿ ಇದೆಲ್ಲ ಒಂದು ಸ್ಪೀಕರಲ್ಲಿ ಇಟ್ಕೊಂಡು ಎಲ್ಲ ನಾವು ಮಾಡಬೇಕು.
ಹ್ಞೂ ರೀ.
ಸೊ ನಾನು ಪ್ರೊಫೆಷ್ನಲ್ಲಾಗಿ ಏನು ಮಾಡ್ತಾಯಿಲ್ಲ. ಸೊ ಇದ್ದಿದ್ದನ್ನು ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಅವರು ಮಾತಾಡೋದು ಅಥವಾ ನಾನು ಮಾತಾಡೋದನ್ನು ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ
ಬಟ್ ಇನ್ನೊಂದು ಏನಂದರೆ ನಾನು ಎಡಿಟಿಂಗ್ ಏನೂ ಮಾಡ್ತಾಯಿಲ್ಲ.
ಹ್ಞೂ
ಸೊ ಹಾಗಾಗಿ ಯಾರಾದರೂ ನೋಡ್ತಾಯಿದ್ರೆ ನಾವೇನು ಮಾಡ್ತಾಯಿದ್ದೀವಿ, ನಮಗೊಂದು ಏನು ಅನ್ನಕ್ಕೆ ಹೋಗಬೇಡ್ರಿ ಅಂತ ಇಷ್ಟೇ.
ಹ್ಞೂ
ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ಮುಂದೆ ನೆಕ್ಸ್ಟ್ ನೋಡೋಣ, ಏನೋ ಸ್ಪೀಕರಲ್ಲಿ ತೊಗೊಂಡು ಏನೋ ಮಾಡೋ ಅಂತ ಬಂದರೆ ಮಾಡ್ತೀವಿ.
ಹ್ಞೂ. ರೋಣ ತಾಲೂಕು ಬೆಳವಣಿಗೆ ತೇರು ರೀ.
ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ಹ್ಞೂ
ಇದು ಪುಣಾಕ್ ಮಾಡಿದ್ರು, ಶಂಕರ್ಲಿಂಗ ಮಠ ಪುಣಾ ರೀ.
ಇದು ಪುಣೆಯಲ್ಲಿ ಶಂಕರ್ಲಿಂಗ ಮಠದಲ್ಲಿ ಮಾಡಿರೋದು, ಆ ಮಠಕ್ಕೆ ಮಾಡಿಕೊಟ್ಟಿರೋದು ಪುಣೆ, ಮಹಾರಾಷ್ಟ್ರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ಇದು ಕಿತ್ತೂರಿಗೆ ಮಾಡಿದ್ರು, ನವಲಗುಂದ ತಾಲೂಕು ಕಿತ್ತೂರು ರೀ.
ನವಲಗುಂದ ತಾಲೂಕು ಕಿತ್ತೂರಿಗೆ ಮಾಡಿಕೊಟ್ಟಿರೋದು.
ಹ್ಞೂ ರೀ.
ಹ್ಞೂ
ಇದು ಚಾಮರಾಜನಗರದ ರೀ. ಇದೀಗ ತೋರಿಸಿ ಮೊದಲೇ ಪುಟ್ಟದಾಗೈತ್ರಲ್ಲ ಅದು, ಅಲ್ಲೇ ದೊಡ್ಡ ದೇವಸ್ಥಾನ ರೀ.
ಹ್ಞೂ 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 ಹ್ಞೂ
ಇಲ್ಲಿ ಚಿಕ್ಕೋಡಿ ಹತ್ತಿರ ಚಿಂಚಣಿ ಮಠಕ್ಕೆ ಒಂದು ಮಾಡೀವಿ ರೀ. ಚಿಕ್ಕೋಡಿ ತಾಲೂಕು ಚಿಂಚಣಿ ಮಠ ಅಂತ ಬರುತ್ತೆ ರೀ.
ಹ್ಞೂ ಚಿಕ್ಕೋಡಿ ತಾಲೂಕು ಚಿಂಚಣಿ ಮಠ.
ಚಿಂಚಣಿ ಮಠ, ಹಾಂ, ಗದಗ ತೋಂಟದಾರ್ಯ ಮಠಕ್ಕೆ ಅವರಿಂದೊಂದು ತೇರು ಮಾಡಿ ಕಳ್ಸಿದ್ರಿ.
ಹಾಂ. ಹ್ಞೂ ಹ್ಞೂ
ಮತ್ತು ಇವು ಇಲ್ಲಿ ಸಿಂಹಾಸನ ಮಾಡಿದ್ರಿ ಪಂಚಪೀಠಾದಿಗಳಿಗೆ.
ಹ್ಞೂ ಹ್ಞೂ
ಇಲ್ಲಿ ಯಡೂರು ತಕ್ಕ ಹಿಪ್ಪರಗಿ ರೀ.
ಯಡೂರು ಹತ್ರ ಹಿಪ್ಪರಗಿ ಅಲ್ಲಿ.
ಹಾಂ, ಯಡೂರು ಮಠಕ್ಕೂ ಮಾಡಿದ್ರಿ.
ಹ್ಞೂ ಹ್ಞೂ
ಈ ಬಬಲಾದಿ ಮಠದ ತೇರು ರೀ. ಇದು ಇದ್ರದ್ದು ರೀ, ಯಾವುದು ಯಾವಪ್ಪ ತಮ್ಮ?
ಹ್ಞೂ
ಇದು ರೀ ಹೆಬ್ಬಾಳಟ್ಟಿ.
ಹಾಂ ಹಾಂ, ಹೆಬ್ಬಳಟ್ಟಿ ಮಠದ ಅದು.
ಹೆಬ್ಬಾಳಟ್ಟಿ.
ಅಲ್ಲೊಂದು ತೇರು ಮಾಡಿದ್ರಿ.
ಹ್ಞೂ
ಒಂದು ಸಿಂಹಾಸನ ಇಂಚಲ್ ಭಾರತೀಯ ಹಪ್ಪಗಳಿಗೆ ರೀ. ಇಂಚಲ್ ಅಂತ ಬರತ್ತಲ್ಲ, ಇಂಚಲ್ ಭಾರತೀಯ ಹಪ್ಪಗಳಿಗೆ ಸಿಂಹಾಸನ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಯಾರು ಇವೆಲ್ಲ ತೇರ ಪಾಲ್ಕಿ ಸಿಂಹಾಸನ ಇದೊಂದು 37 ಫುಟ್ ಹೈಟ್ ತೇರು ಮಾಡಿದ್ದಾರೆ.
ಹ್ಞೂ
ಇದು ಇಂಡಿ ತಾಲೂಕು ಹಿರೇಮಸಳಿ ರೀ.
ಹ್ಞೂ ಇಂಡಿ ತಾಲೂಕು ಹಿರೇಮಸಳಿ.
ಹಿರೇಮಸಳಿ ರೀ. ಈ 37 ಫುಟ್ ಹೈಟ್ ಇದೆ ಒಂದು ತೇರು ದೊಡ್ಡದು.
37 ಫೂಟ್ ನೀವು ಮಾಡಿರೋದು.
ಹ್ಞೂ ನಾವು ಮಾಡಿ ಹಾಂ, ಇದೊಂದು ದೊಡ್ಡ ಅದೇ ಇದು ಅರ್ಧ ಭಾಗ ಐತ್ರಿ.
ನೀವು ಮಾಡಿದ್ರೆ ಇದು ದೊಡ್ಡದು ಇದು.
8 ಮಂದಿ ಕೂಡ 1.5 ವರ್ಷ ಮಾಡಿದ್ರಿ ಅಪ್ಪ.
8 ಜನ ಸೇರಿ 1.5 ವರ್ಷ ಮಾಡಿರೋದು.
ಹಾಂ, 1.5 ವರ್ಷ.
ಹ್ಞೂ ಹ್ಞೂ 37 ಫೂಟ್.
ಹಾಂ, 37 ಫೂಟ್ ರೀ.
ಇವು ಬಾಗಲ್ದೊಳಗೆ ಡೋರ್ನ್ಯಾಗ ಅದು ಎಲ್ಲ ರೀ.
ಹ್ಞೂ, ಇವೆಲ್ಲ.
ಯಾವ ಬೇಕಾದ ಚಿತ್ರಗಳೆಲ್ಲ, ಲಕ್ಷ್ಮೀ ಫೋಟೋ.
ಹ್ಞೂ ಹ್ಞೂ
ಇಲ್ಲಿ ಹಳಂಗಳಿ ಮಠಕ್ಕೆ ಒಂದು ಮಾಡಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ.
ಭದ್ರಗಿರಿ ಅಂತೇಳಿ ಹಳಂಗಳ್ಯಾಗ ಜೈನರ ಸಮಾಜ ಇದ್ದಾರೆ.
ಆ ಸಿಂಹಾಸನ.
ಹ್ಞೂ ರೀ. ಇದೊಂದು ಸಮೋಸನ ಅಂತೇಳಿ ಜೈನರ ಧರ್ಮದ್ದು ರೀ.
ಹ್ಞೂ ಹ್ಞೂ
ಅದೊಂದು ಭೋಜಿಗೆ ಮಾಡಿದೀವಿ ರೀ.
ಹ್ಞೂ
ಹ್ಞೂ. ಇವೆಲ್ಲ ಸಿಂಹಾಸನ, ತೇರುಗಳು ರೀ ಎಲ್ಲ.
ಹ್ಞೂ.
ಇದೊಂದು ಕೋಡಿ ಮಠಕ್ಕೆ ಮಾಡಿದ್ದೀವಿ ರೀ. ಬೇಲೂರು ಹತ್ರ ಕೋಡಿ ಮಠ, ಹಾಸನ ತಕ್ಕ ರೀ.
ಹಾಸನ ಹತ್ರ.
ಕೋಡಿ ಮಠ ರೀ.
ಕೋಡಿ ಮಠ.
ರಾಜಕಾರಣಿಗಳ ಭವಿಷ್ಯ ಹೇಳ್ತಾರಲ್ಲ ರೀ, ಆ ಮಠಕ್ಕೆ ರೀ.
ಹಾಂ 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 ಹಾಂ.
ಅವ್ರದ್ದೊಂದು ಫೋಟೋನು ಐತೆ ಒಳಗೆ ರೀ.
ಹ್ಞೂ. ಕೋಡಿ ಮಠಕ್ಕೆ ಮಾಡಿಕೊಟ್ಟಂಥ ಸಿಂಹಾಸನ.
ಹಾಂ. ಮತ್ತು ಇದಕ್ಕೊಂದು ಮಾಡಿದ್ರು ಬೆಂಗಳೂರು ರೀ. ವಿಭೂತಿಪುರ ಮಠ ಬೆಂಗಳೂರಾಗ ಒಂದು ಐತೆ ರೀ ಸಿಂಹಾಸನ ರೀ.
ಹ್ಞೂ
ಇಲ್ಲಿ ಬರುತ್ತೆ.
ಹ್ಞೂ
ಈ ಪಾಲ್ಕಿ, ತೇರುಗಳು ಮತ್ತೊಂದು ಎಲ್ಲ ಸಾಕಾಟ.
ಹ್ಞೂ.
ಇದು ಸಿಂಹಾಸನ ರೀ. ಇಲ್ಲಿ ಹತ್ತನೇ ತಕ ಇದ್ರದ್ದು ರೀ. ಹತ್ತನೇ ತಕ ಶೇಗುಣಸಿ ರೀ.
ಹತ್ತನೇ ಹತ್ರ.
ಹತ್ತನೇ ತಕ ಶೇಗುಣಸಿ ಮಠಕ್ಕೆ ರೀ.
ಹಾಂ, ಶೇಗುಣಸಿ ಮಠಕ್ಕೆ.
ಹಾಂ. ಇದೊಂದು ಇಲ್ಲಿ ಹೆಬ್ಬಳಟ್ಟಿ ಮಠಕ್ಕೆ ರೀ ಸಿಂಹಾಸನ.
ಹ್ಞೂ ಹ್ಞೂ
ಹ್ಞೂ, ಇದೆಲ್ಲ ಎಲ್ಲ ಇಂಥವು ಪಾಲ್ಕಿಗಳು ರೀ ಇವು.
ಹ್ಞೂ ಹ್ಞೂ. ದೇವಸ್ಥಾನದ ಪಾಲ್ಕಿಗಳು.
ಹ್ಞೂ.
ಹ್ಞೂ ಹ್ಞೂ. ಇದೆಲ್ಲಿ ಇದೆ ಇದು?
ಇದು ತೇರು ರೀ.
ಹಾಂ, ಅಂದ್ರೆ ಎಲ್ಲಿ ಎಲ್ಲಿ ಕೊಟ್ಟಿರ್ತೀರಿ?
ಇದನ್ನು ರೋಣ ಕೊಟ್ಟಿವಿ ರೀ.
ರೋಣ.
ಹ್ಞೂ.
ಹ್ಞೂ ಹ್ಞೂ
ಅದು ಇದ್ರದ್ದು ರೀ, ಇದೇ ಅದ್ರೊಳಗೆ ಇತ್ತು ಹಾಕೋದಂಗೆ.
ಹ್ಞೂ
ಇದು ಚಿಕ್ಕೋಡಿ ಹತ್ರ ಚಿಂಚಣಿ ಮಠ ರೀ.
ಹ್ಞೂ.
ಹ್ಞೂ. ಇವು 8 ಮಂದಿ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರು ಇದ್ರಲ್ಲ ರೀ, ಅವ್ರ ಮೂರ್ತಿಗಳೆಲ್ಲ ಕೆತ್ತನೆ ಮಾಡಿದ್ರು ಒಳಗೆ ರೀ.
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು.
ಸುಮ್ಮನೆ ಈ ಗ್ಯಾಲರಿ ಇಟ್ಟಾರೆ.
ಹ್ಞೂ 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 ಹ್ಞೂ.
ಅವ್ರು ಯಾವ ಮಾಡೋದು ಬೇಡ್ತಾರೆ ಅದು ಮಾಡಿದ್ರು.
ಒಂದು ನಿಮಿಷ, ಒಂದು ನಿಮಿಷ. ನೋಡಿರಿ ರಥದೆಲ್ಲ
ಹ್ಞೂ.
ಗಾಲಿಗಳು.
ಇದು ಶಿವಮೊಗ್ಗಕ್ಕೆ ಮಾಡಿ ಕಳ್ಸಿದ್ವಿ.
ಹ್ಞೂ. ಶಿವಮೊಗ್ಗ.
ಶಿವಮೊಗ್ಗ. ಇದು ಬೆಳವಣಿಗೆ ವೀರಭದ್ರದೇವ್ರ ತೇರು.
ಎಲ್ಲಿದು?
ಬೆಳವಣಿಗೆ ವೀರಭದ್ರದೇವ್ರ ತೇರು.
ಬೆಳವಣಿಗೆ.
ಹ್ಞೂ ರೀ.
ಹ್ಞೂ ಹ್ಞೂ. ವೀರಭದ್ರ ತೇರು.
ಹ್ಞೂ.
ಇದೀಗ ಅಲ್ಲಿ ನೋಡಿದ್ರಲ್ಲ ಅವರೇ ಅವರು.
ಹ್ಞೂ ಹ್ಞೂ ಸಿಂಹಾಸನಗಳು.
ಒಂದು ಸಿಂಹಾಸನ ಇದು ಬಿಜಾಪುರ ಹತ್ರ ಮಣ್ಗುಳಿ ಮಠಕ್ಕೆ ಮಾಡಿಕೊಟ್ಟಿದ್ರು.
ಮಣಗುಳಿ ಮಠ ಬಿಜಾಪುರ ಹತ್ರ.
ಹಾಂ.
ಹ್ಞೂ.
ಇದು ಬೆಂಗಳೂರಾಗ ವಿಭೂತಿಪುರ ಮಠ, ಬೆಂಗಳೂರು ರೀ.
ಹ್ಞೂ.
ಬೆಂಗಳೂರಾಗ ಒಂದು ವಿಭೂತಿಪುರ ಮಠ ಬರೋದು ರೀ.
ಹ್ಞೂ.
ಅಲ್ಲಿ ಮಾಡಿ ಕಳಿಸಿದ್ರು. ಇದು ಕಿತ್ತೂರು ತೇರು ರೀ.
ಕಿತ್ತೂರು ಹತ್ರ.
ಉಣಕಲ್ ಸಿದ್ದಪ್ಪದಂತ ಯಾರು ರೀ.
ಹ್ಞೂ.
ಇವೆಲ್ಲ ಅದ್ರೊಳಗೆ ಬಂದಾವ ರೀ. ಇಲ್ಲಿ ಆನೆ ಮೇಲೆ ಅಂಬಾರಿ ಮಾಡಿದ್ರು ರೀ.
ಸಿಂಹಾಸನ. ಹ್ಞೂ.
ಸಂತೆ ಊರು ರೀ, ಅಥಣಿ ತಾಲೂಕು ಸಂತೆ ಊರಾಗ ರೀ.
ಹ್ಞೂ ಹ್ಞೂ.
ಇಲ್ಲಿ ಮೈಸೂರಲ್ಲಿ ದಸರಾದ ಅಂಬಾರಿ ಐತ್ರಲ್ಲ.
ಅಥಣಿ ತಾಲೂಕು ಸಂತಿ ಊರಾಗ.
ಹ್ಞೂ ರೀ.
ಹ್ಞೂ, ಆನೆ ಮೇಲೆ ಹಾಕೊಂತ ಬಂಗಾರ ಅಂಬಾರಿ.
ಅಂಬಾರಿ ಅದು ಬಂಗಾರ ಅಂಬಾರಿ ಐತ್ರಿ. ಅದು ಯಾವ ಮೈಸೂರಾಗ ರೀ.
ಮೈಸೂರು ಅಂಬಾರಿ.
ಇಲ್ಲಿ ಕಟ್ಟಿಗೆ ಒಳಗೆ ಮಾಡಿದ್ರು.
ಸೊ ಇದು ಹ್ಞೂ ನಾವು ಹ್ಞೂ.
ಹಿಂದೆ ಗೋಲ್ಡನ್ ಕಲರ್ ಹಚ್ಚಾರ ರೀ ಅವ್ರು. ಎಷ್ಟನೇ ಇಸ್ವಿಯಾಗ ಆಗೈತೆ ನೋಡ್ರಿ ಇಲ್ಲಿ? 2016.
2016.
ಹ್ಞೂ.
ಹ್ಞೂ.
ಮಾಡಿದ್ರು. ನಾ ಏಳನೇ ತನಕ ಸಾಲಿ ಕಲ್ತಿದ್ದೆ ಒಟ್ಟಾರೆ.
ಹ್ಞೂ ಹ್ಞೂ.
ಎಲ್ಲ ಅನ್ಕೊಂಡು 69ರ ಸಾಲಿ ಬಿಟ್ಟೆ.
ಇವರೆಲ್ಲ ನಿಮ್ಮ ಗೆಳೆಯರು, ನಿಮ್ಮ ಕ್ಲಾಸ್ಮೇಟ್ಸ್.
ಹ್ಞೂ ರೀ. ಇವ್ರು ನಮ್ಮ ಗುರುಗಳು ರೀ.
1967ರಲ್ಲಿ, 69ರಲ್ಲಿ. ಸೊ ಏಳನೇ ತರಗತಿ ವಿದ್ಯಾರ್ಥಿಗಳು. ನೋಡ್ರಿಲ್ಲಿ, ಇವರು ನಮ್ಮ ಉತ್ತರ ಕರ್ನಾಟಕದವರು, ಮಹಾನ್ ಕಲಾವಿದರು.
ಹ್ಞೂ.
ಸೊ ಇವರೆಲ್ಲ ಮಾಡಿರೋ ಕೆಲಸಗಳು ನೋಡಿದ್ರೆ ಇವ್ರಿಗೆ ಇಲ್ಲಿವರೆಗೂ ನನಗೆ ತಿಳಿದಿರೋ ಮಟ್ಟಿಗೆ ಯಾವುದು ಪ್ರಶಸ್ತಿ ಏನು ಬಂದಿಲ್ಲ ಅಂತ ನಾನು ಅನ್ಕೊತೀನಿ. ಮೋಸ್ಟ್ಲಿ ಬಂದಿಲ್ಲ ಅನ್ಸೈತೆ ನಿಮ್ಗೆ ಯಾವ ಪ್ರಶಸ್ತಿಗಳು ಏನು?
ಕೆಲವೊಂದು ಬಂದಾವ್ರಿ.
ಹಾಂ.
ಒಂದು 8 ತವದಲ್ಲಿ ಪ್ರಶಸ್ತಿಗಳು ಬಂದಾವ್ರಿ.
ಹ್ಞೂ.
ಬಂದಾವ.
ಯಾವ ಪ್ರಶಸ್ತಿ ಬಂದವ್ರಿ?
ಏ ಇವರ್ಲೆ ಸನ್ಮಾನ ಪತ್ರಗಳು ಇವ ಕೊಟ್ಟಾರ ಹಂಗೆ.
ಆದ್ರೆ ಸರ್ಕಾರದಿಂದ ಯಾವುದೂ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸರ್ಕಾರ ವತಿಯಿಂದ ಯಾವ ಇಲ್ಲ ಇಲ್ಲ ರೀ, ಇಲ್ಲ.
ಸರ್ಕಾರದಿಂದ ಯಾವುದೂ ಬಂದಿಲ್ಲ. ಹ್ಞೂ. ಅಂದ್ರೆ
ಮತ್ತು ಅವ್ರನ್ನೆಲ್ಲ ನೋಡ್ರಿ, ಯಾರೂ ಏನು ಇದನ್ನು ಮಾಡಂಗಿಲ್ಲ ರೀ.
ಹ್ಞೂ
ನಾವು ಅಲ್ಲಿ ಓದಿ ಹೋಗಿಲ್ಲ ರೀ.
ಹ್ಞೂ
ಇದ್ರ ಮೇಲೆ ನಾವು ದುಡ್ಡು ಹೊಟ್ಟಿದ್ರೆ ನಾವು ಮಾಡ್ಕೋ ಸುಮ್ಮ ಮಾಡಬೇಕು, ಇದು ಮಾಡಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ. ಆದ್ರೆ ನಮ್ಮ ಸರ್ಕಾರಗಳು ಎಂಥವ್ರಿಗೆ ಪ್ರೋತ್ಸಾಹ ಮಾಡ್ತಾರಂದ್ರೆ
ಅವ್ರು ಗುರುತಿಸಂಗಿಲ್ಲ ರೀ ಅವರು.
ಅವ್ರ ಹತ್ರ ಇರಬೇಕು, ಆ ಇರೋರ್ಗೇನೆ ಇವ್ರು ಮತ್ತೆ ಪ್ರೋತ್ಸಾಹ ಮಾಡೋದು. ಆಮೇಲೆ ಕಿತ್ತೋದ ಆರ್ಟಿಸ್ಟ್ಗಳು ಇರ್ತಾರೆ, ಅವ್ರಿಗೆಲ್ಲ ಆ ಪ್ರಶಸ್ತಿಗಳನ್ನು ಕೊಡೋದು, ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಕೊಡೋದು. ಮತ್ತು ಅವರು ಎಂಥವ್ರು ಕಲಾವಿದ್ರು ಇರ್ತಾರೆ, ಅವರು ನಾಚಿಕೆಗೇಡು ಕಲಾವಿದ್ರು ಇರ್ತಾರೆ ಅವ್ರು. ಯಾಕಂದ್ರೆ ಅವ್ರ ಕೆಲಸನ ಏನೂ ಮಾಡೋಂಗಿಲ್ಲ, ಅಂಥವ್ರು ಹೋಗಿ ಪ್ರಶಸ್ತಿಗೋಸ್ಕರ ಹೋರಾಟ ಮಾಡ್ತಿರ್ತಾರೆ. ಸೊ ಪಾಪ ಇಂಥವರೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿ ಎಲೆಮರೆ ಕಾಯಂತೆ ಇವರೆಲ್ಲ ಬದುಕ್ತಿರ್ತಾರೆ. ಇವ್ರಿಗೆ ಯಾರೋ ಒಂದೇನೋ ನಮ್ಮ ಸರ್ಕಾರಗಳು ಪ್ರೋತ್ಸಾಹ ಮಾಡೋಂಗಿಲ್ಲ, ಬರೀ ತಮ್ಮ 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 ಸ್ವಾರ್ಥಗಳಿಗೋಸ್ಕರ ಬದುಕ್ತಾರೆ. ಸೊ ಇಂಥ ಜನರಿಗೆ ಏನು ಅನ್ಬೇಕು? ಸೊ ನಾನು ಇಷ್ಟೊಂದು ಸಿಟ್ಟಿನಿಂದ ಮಾತಾಡೋದು ಕಾರಣ ಏನಂದರೆ, ನೋಡಿರಿ ಎಷ್ಟು ಪಾಪ ಇಷ್ಟೆಲ್ಲ ಕೆಲಸ ಮಾಡಿ ಅವ್ರು ಏನಾರು ಇಂಥ ಈ ತಗಡಿನ ಶೆಡ್ಡಿನೊಳಗೆ ಅದಾರ. ಹಾಂ, ಅವ್ರು ಯಾವ ಒಂದು ಸರ್ಕಾರದ ಅನುಕೂಲತೆಗಳಿರಲ್ಲ, ಏನಿರಂಗಿಲ್ಲ.
ಕಾಯಕ ಅಂತೇಳಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಸೊ ಅವ್ರಿಗೆ ಸರ್ಕಾರದವರಾಯಿತು, ಆಮೇಲೆ ನಮ್ಮ ಈ ಅಕಾಡೆಮಿಯಲ್ಲಿ ಇರ್ತಾರಲ್ಲ ಸದಸ್ಯರು, ಆ ಶಿಲ್ಪಕಲೆ ಆಯಿತು, ಅಕಾಡೆಮಿ ತೊಳಗೆ ಇರೋ ಅಂಥವ್ರು ಯಾರು ಗುರುತಿಸ್ಬೇಕಲ್ಲ.
ಇಂಥವೆಲ್ಲ MLAಗಳು ಕೊಟ್ಟರು ಅವರು ಏನು ಮಾಡಲ್ಲ ರೀ.
ಅವ್ರು ಇವರು ಇಂಥವ್ರು ಹೋಗಿ ಒಂದು ಫೈಲ್ ತೊಗೊಂಡೋಗಿ ಇಟ್ಟಾಗ ಇವ್ರನ್ನ ಕೇರ್ ಕೂಡ ಮಾಡೋಂಗಿಲ್ಲ. ಇವ್ರನ್ನ ಯಾಕೆ ಕೇರ್ ಮಾಡೋಂಗಿಲ್ಲ? ಇವ್ರ ಹತ್ರ ಅದು ಹಣ ಇಲ್ಲ. ಸೊ ನಮ್ಮಲ್ಲಿ ಹೆಂಗೆ ಪ್ರಶಸ್ತಿಗಳು ಹಣ ಇರೋರಿಗೆ ಪ್ರಶಸ್ತಿ ಕೊಡ್ತಾರೆ ಹೊರತಾಗಿ ಈ ಥರ ಕೆಲಸ ಮಾಡೋರಿಗೆ, ಕಷ್ಟಪಡೋರಿಗೆ ಪ್ರಶಸ್ತಿ ಕೊಡೋಂಗಿಲ್ಲ. ಇದು ನಮ್ಮ ದೌರ್ಭಾಗ್ಯ, ನಮ್ಮ ದೇಶದ ಕಲಾವಿದರ ದೌರ್ಭಾಗ್ಯ ಅಷ್ಟೇ, ಬೇರೆ ಏನಿಲ್ಲ. ಇಂಥವ್ರೆಲ್ಲ ಗುರುತಿಸ್ಬೇಕು, ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಧನ ಕೊಡಬೇಕು, ಪ್ರೋತ್ಸಾಹ ಮಾಡಬೇಕು, ಅವ್ರಿಗೆ ಪ್ರಶಸ್ತಿಗಳನ್ನು ಕೊಡಬೇಕು. ಅದ್ಯಾವುದೂ ಇಲ್ಲ. ಅವು ಯಾವ ಕಿತ್ತೋದ ಆರ್ಟಿಸ್ಟ್ಗಳು ಇರ್ತಾವೆ ಅವರಿಗೆಲ್ಲ ಪ್ರಶಸ್ತಿಗಳು ಕೊಟ್ಟು ಅವ್ರ ಮ್ಯಾಗ ಕುಂಡಿಸಿ ಇವ್ರ ಮಾತು ಕೇಳೋರಿಗೆಲ್ಲ ಕೊಟ್ಟು ಅಂಥವ್ರಿಗೆಲ್ಲ ಸನ್ಮಾನ ಇವೆಲ್ಲ ಮಾಡ್ತಾರೆ. ಅವ್ರಿಗೆ ಮತ್ತು ಏನು ಬೇಕು ಅವರೆಲ್ಲ ಹಣ ಕೊಡ್ತಾರೆ, ಅವ್ರಿಗೆ ಜಾಗ ಇಲ್ಲ ಜಾಗ ಕೊಡ್ತಾರೆ. ಆದ್ರೆ ಇಂಥ ಕಲಾವಿದ್ರಿಗೇನು ಮೂಸು ಕೂಡ ನೋಡೋಂಗಿಲ್ಲ. ಸೊ ನಾನು ಏನಂದರೆ ನಾನು ಎಡಿಟಿಂಗ್ ಮಾಡೋಂಗಿಲ್ಲ. ಸೊ ನಾನು ಮಾತಾಡೋ ಮಾತೊಳಗೆ ಒಂದು ಸ್ವಲ್ಪ ಎಬ್ರ ತಬ್ರ ಆಗ್ಬೋದು, ಬಟ್ ಏನಂದರೆ ನಾನು ಇರೋದನ್ನು ಮಾತಾಡ್ತಾಯಿದ್ದೀನಿ.
ಸನ್ಮಾನ ಅವರು ಇವರು ಅಷ್ಟು ಕೊಟ್ಟು.
ಇವೆಲ್ಲ ಏನು ಇದು ಸನ್ಮಾನ ಅಂತಿದು ಏನು ಸನ್ಮಾನ ಇದು? ಏನೂ ಅಲ್ಲ, ಇದು ಯಾವ ಸರ್ಕಾರದ ಏನೂ ಅಲ್ಲ. ಪಾಪ ಇವ್ರು ಹೋಗಿ ಆ ದೇವಸ್ಥಾನಕ್ಕೊಂದು ರಥ ಮಾಡಿಕೊಟ್ಟಾರ, ಅವರೊಂದು ಇವ್ರಿಗೆ ಒಂದು ಈ ಥರದ ಒಂದು ಇದನ್ನು ಕೊಟ್ಟುಬಿಟ್ಟಾರ. ಸೊ ಇವೆಲ್ಲ ಸನ್ಮಾನ. ಇವು ನಾಚಿಕೆ ಆಗ್ಬೇಕು ನಮ್ಮ ಸರ್ಕಾರಗಳಿಗೆ, ನಮ್ಮ ಜನರಿಗೆ. ಒಂದೇ ಒಂದು ಸರ್ಕಾರದಿಂದ ಒಂದು ಏನೋ ಇವ್ರಿಗೆ ಗುರುತಿಸಿಲ್ಲ ಅಂದ್ರೆ ಈಗ ಏನು ಮಾಡ್ಬೇಕು ಇವರಿಗೆಲ್ಲ? ಪಾಪ ಅವ್ರ ವಯಸ್ಸು ನೋಡ್ರಿ ಎಷ್ಟು, ಆ ವಯಸ್ಸಾದಂಥ ಜೀವ, ಈ ಜೀವಕ್ಕೆ ಒಂದು ಸ್ವಲ್ಪ ಏನಾರ ಒಂದು ಇದು ಮಾಡಬೇಕಲ್ಲ, ಸಹಕಾರ ಮಾಡಬೇಕಲ್ಲ. ನಾಳೆ ಕಲಾವಿದ್ರು ಕಳ್ಕೊಂಡ್ರೆ ನಿಮ್ಗೆ ಏನೂ ಇಲ್ಲ. ಕಲಾವಿದ್ರು ಇದ್ರೇ ಜಗತ್ತು. ಮೊದಲು ರಾಜರು ಕಲಾವಿದ್ರನ್ನ ಸಾಕ್ತಿದ್ರು, ಈಗ ರಾಜಕಾರಣಿಗಳು ಸಾಕಬೇಕು. ಬಟ್ ಏನು ಮಾಡ್ತೀರಿ, ಅವ್ರವ್ರ ಹೊಟ್ಟೆ ತುಂಬ್ಕೋದ್ರೆ ಅವ್ರಿಗೆ ರಗಡಾಗೈತಿ. ತಮ್ಗೆ ಬರಲಿ, ಎಷ್ಟಾದ್ರೂ ಬರಲಿ ಬರಲಿ ಬರಲಿ, ಎಷ್ಟು ಕೋಟಿ ಇದ್ರೂ ಕೂಡ ಬರಲಿ, ಏನು ಸಾಕಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು. ಹಾಂ, ಇಂಥ ರಾಜಕಾರಣಿಗಳ ಕೈಯಾಗ ನಮ್ಮ ಜಗತ್ತು ಸಿಕ್ಕತ್ತೆ, ಏನು ಮಾಡೋಕ್ಕಾಕತಿ? ಎಲ್ಲ ನಮ್ಮ ಕರ್ಮ. ಇನ್ನರ್ ಯಾಕೆ ಈ ವಿಡಿಯೋ ನಾನು ಯಾರಿಗೂ ನಾನು ವಿಡಿಯೋ ಶೇರ್ ಮಾಡಿ ಅಂತ ನಾನು ಹೇಳಂಗಿಲ್ಲ, ಬಟ್ ನಾನು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇದು ಹೋಗಿ ಮುಟ್ಟಬೇಕು ರಾಜಕಾರಣಿಗಳಿಗೆ. ನಮ್ಮಲ್ಲಿ ಒಬ್ಬರು ಇಂಥಲ್ಲಿ ಒಬ್ಬರು ಕಲಾವಿದರು ಇದ್ದಾರೆ, ಉತ್ತರ ಕರ್ನಾಟಕದ ಕಲಾವಿದರು ಇದ್ದಾರೆ. ಅವ್ರಿಗೇನಾದರೂ ಒಂದು ಸಹಾಯ ಆಗಬೇಕು. ಯಾಕಂದ್ರೆ ನಾವೇನೂ ಸಹಾಯ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ನಮ್ಗೆ ಗುರುತು ಆಗ್ತಿರಂಗಿಲ್ಲ. ಹಾಂ, ಬಟ್ ಸರ್ಕಾರ ಇವ್ರನ್ನೆಲ್ಲ ಗುರುತಿಸಿ ಇನ್ನಾದರೂ ಇವ್ರಿಗೆ ಒಳ್ಳೆಯ ಪ್ರಶಸ್ತಿಗಳು ಕೊಡಲಿ ಅಂತೇಳಿ ಈ ಆಶಾಭಾವದಿಂದ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಸಾಧ್ಯ ಆದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ವಿಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಹಿರಿಯರಿಗೆ ಒಂದು ನಮಸ್ಕಾರ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಹಿರಿಯರೇ, ಲಾಸ್ಟ್ ಒಂದು ಅನಿಸಿಕೆ ಹೇಳ್ರಿ, ನಿಮಗೆ ಏನು ಅನಿಸ್ತು ಅಂತ ಹೇಳ್ಬಿಟ್ಟು. ಇಲ್ಲಿವರೆಗೂ ನೀವು ಮಾಡ್ಕೊಂಡು ಬಂದ್ರಿ, ನೀವು ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ. ಸರ್ಕಾರಕ್ಕೆ ಏನು ಮಾಡ್ಲಕ್ಕ ಸವಲತ್ತು ಅದು ಕೊಟ್ರಂದ್ರೆ ರೀ, ದುಡ್ಡಿಂದಾಗಲಿ ಒಂದು ಯಾವ್ದಾರ ಸಾಮಾನುಗಳಂತೂ ಸಾಕಷ್ಟು ಅದಾವ್ರಿ, ಎಲ್ಲ ಮಾಡೋದು ಸಾಮಗ್ರಿಗಳು ಎಲ್ಲ ಅದಾವೆ ರೀ. ಬಟ್ ಅನುದಾನ ಇಟ್ಟು ಯಾವಾರ ಕೊಟ್ರಂದ್ರೆ ನಾವು ಉದ್ಯೋಗ ಮಾಡ್ಕೋತೀವಿ ಹೇಳ್ತೀವಿ ರೀ.
ನೋಡ್ರಿ, ಅವರು ಹಿರಿಯರು, ವಯಸ್ಸಾದ ಜೀವ, ಅವ್ರೇನು ಹೇಳ್ತಾ ಇದಾರೆ, ನಮಗೇನಿಲ್ಲ, ಎಲ್ಲ ಮಾತ್ರ ಎಲ್ಲ ಸಲಕರಣೆ ಎಲ್ಲ ಐತಿ, ನಮಗೆ ಸರ್ಕಾರದಿಂದ ಏನು ಕೆಲಸಗಳು ಇರ್ತಾವಲ್ಲ ಆ ಕೆಲಸಗಳು ಕೊಡಿರಿ, ಆಮೇಲೆ ಸರ್ಕಾರದಿಂದ ನಮ್ಮನ್ನು ಗುರುತಿಸ್ರಿ ಅನ್ನೋದೊಂದು ಅವರ ಭಾವನೆ. ಸೊ ಹಾಗಾಗಿ ಇಷ್ಟು ಸೌಮ್ಯ ಕಲಾವಿದರು ಇರೋದರಿಂದ ಅವರು ಭಾಳ ಏನು ಬೇಡಿಕೆ ಇಲ್ಲ. ಸೊ ಅವ್ರಿಗೆ ವಯಸ್ಸಾಗೈತಿ. ಸೊ ಆ ವಯಸ್ಸಿನ ಮ್ಯಾಗಾದರೂ ಒಂದು ಮರ್ಯಾದೆ ಕೊಟ್ಟು ಇನ್ನಾದರೂ ಅವ್ರನ್ನು ಗುರುತಿಸ್ಲಿ ಅಂಥೇಳಿ ನಾನು ಎಲ್ಲ ಸರ್ಕಾರಿ ಕೆಲಸ ಮಾಡೋರಿಗೆ ಮತ್ತು ಎಲ್ಲಿ ಅಕಾಡೆಮಿ ಒಳಗೆ ಏನು ಇದ್ದಾರಲ್ಲ, ಸೊ ಅವರಿಗೆಲ್ಲ ನಾನು ಇದೊಂದು ನನ್ನ ಮನವಿ, ಆ ಒಂದು ಕಲಾವಿದರಿಗೆ ಸಹಾಯ ಮಾಡಿರಿ ಅಂತ ಹೇಳ್ಬಿಟ್ಟು. ಧನ್ಯವಾದ. ಆದಷ್ಟು ಇದನ್ನು ಈ ವಿಡಿಯೋ ಶೇರ್ ಮಾಡಿರಿ. ಯಾಕಂದ್ರೆ ನಾನು ಯಾವುದೂ ನನ್ನ ವಿಡಿಯೋ ಶೇರ್ ಮಾಡಿರಿ ಯಾವ್ದಂತ ನಾನೇನು ಹೇಳೋಂಗಿಲ್ಲ, ಬಟ್ ಈ ವಿಡಿಯೋ ಮಾತ್ರ ಶೇರ್ ಮಾಡಿರಿ. ಒಂದು ಸ್ವಲ್ಪ ಅವ್ರಿಗೆ ಸರ್ಕಾರಕ್ಕೆ ಇದು ವಿಡಿಯೋ ಮುಟ್ಲಿ ಅನ್ನೋದು ನನ್ನ ಭಾವನೆ. ಧನ್ಯವಾದಗಳು.